ನಾವೀಗ ಹೋಗ್ತಿರೋದು ಸೋಮನಾಥ್ಪುರ, ಕೊಕ್ರೆಬೆಳ್ಳೂರು ದಾರಿಯಿಂದ ಹೋಗ್ತಾ ಇದ್ದೀವಿ. ಬಟ್ ರೋಡ್ ನೋಡಿ ಎಷ್ಟು ವರ್ಸ್ಟಾಗಿದೆ ಅಂತ ಅಂದರೆ, ಐದು ವರ್ಷ ಆಳಕ್ಕೆ ಇವರು ಒಂದಿನ ಎಲೆಕ್ಷನ್ ನಡೆಸಿ ನಮ್ಮನ್ನೆಲ್ಲ ಈ ಕೂಪಕ್ಕೆ ತಳ್ತವ್ರೆ. ಭಾರಿ ಕಷ್ಟ. ಈ ಐದು ಕಿಲೋಮೀಟ್ರ್ ಹೋಗೋದು ನನಗೆ ನೂರು ಕಿಲೋಮೀಟ್ರ್ ಹೋದಷ್ಟು ಸ್ಟ್ರೆಸ್ ಆಗ್ತಿದೆ. ನೋಡೋಣ ಯಾವತ್ತಿದು ಇಂಪ್ರೂವ್ ಆಗುತ್ತೋ ಅಥವಾ ನಾನೇ ಬರಬೇಕು. ನೋಡಿ, ಫೈನಲಿ ಮಳವಳ್ಳಿಗೆ ಬಂದ್ವಿ. ಮಳವಳ್ಳಿ ಪೋಸ್ಟ್ ಆಫೀಸ್ ಸರ್ಕಲಿಂದ ರೈಟಿಗೆ ತಿರ್ಕೊಂಡ್ರೆ ರಾಜ್ಕುಮಾರ್ ರಸ್ತೆ ಅಂತ ಇರುತ್ತೆ. ಸೊ ಅಲ್ಲಿ ಸ್ಟ್ರೈಟ್ ಹೋದರೆ ನಮಗೆ ಬನ್ನೂರು ರೋಡ್ ಸಿಗುತ್ತೆ. ಸೊ ಅಲ್ಲಿಂದ ಇಲ್ಲಿಂದ ನಮಗೆ ಕರೆಕ್ಟಾಗಿ ಮ್ಯಾಪಲ್ಲಿ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ತೋರಿಸ್ತಿದೆ. ಸೊ ತರ್ಟಿ ಫೈವ್ ಮಿನಿಟ್ಸಲ್ಲಿ ಅಲ್ಲಿರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಇದೇ ಮಳವಳ್ಳಿ. ಸೊ ಇದು ಕೂಡ ಬರ್ತಾ ಬರ್ತಾ ಕ್ರೌಡ್ ಆಗ್ತಿದೆ. ಇಲ್ಲಿರೋ ಮ್ಯಾಕ್ಸಿಮಮ್ ಪಾಪ್ಯುಲೇಷನ್ ಎಲ್ಲ ವಿಲೇಜ್ ಮತ್ತೆ ವಿಲೇಜ್ ಸೈಡ್ ಪೀಪಲ್ಲೇ. ಇಲ್ಲಿ ಬಂದು ಸೆಟ್ಲ್ ಆಗಿರೋರು ಕಮ್ಮಿ. ಇಲ್ಲಿ ಅಂಗಡಿ ಮುಂಗಟ್ಟುಗಳೆಲ್ಲ ತಗೊಂಡು ಮತ್ತೆ ಇವರು ರಾತ್ರಿ ಆದರೆ ಅವ್ರವ್ರ ಹಳ್ಳಿಗಳಿಗೆ ಹೊಟ್ಟೋಗ್ತಾರೆ. So it's bit crowded. ಮತ್ತೆ ಇದು ರಿಸರ್ವೇಷನ್ ರಿಸರ್ವ್ಡ್ ಏರಿಯಾ. ಸೊ ಹುಷಾರಾಗಿರ್ಬೇಕು ನೀವು ಇಲ್ಲಿಗೆ ಬಂದರೆ. ಸ್ವಲ್ಪ ಪುರಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಇಲ್ಲಿ ಚಾರ್ಜ್ ಮಾಡ್ತಿದ್ದಾರೆ, ಎಷ್ಟು ಅಂತ ಗೊತ್ತಿಲ್ಲ. ಸರ್ ಎಷ್ಟು? ಫೋನ್ ಪೇ ಮಾಡ್ಬೋದಾ? ಪಾರ್ಕಿಂಗ್ಗೆ ಅಂತ ಫೋರ್ಟಿ ರುಪೀಸ್ ತಗೊಂಡ್ರು. ಒಳಗಡೆ ಹೋಗ್ತಾ ಪರ್ ಹೆಡ್ ಟ್ವೆಂಟಿ ರುಪೀಸ್ ಅಂತೆ. ನೋಡೋಣ ಹೆಂಗಿರುತ್ತೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸು ಎಲ್ಲ ಹಳ್ಳಿ ಥರ ಇದೆ. I think ನೋಡೋಣ ಪಾರ್ಕಿಂಗ್ ಹೇಗಿದೆ ಎಲ್ಲನೂ ನೋಡಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ನೋಡೋಣ, ಸಿಗೋಣ. ಎಂಟ್ರಿ ಫೀಸು ಇದು ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸಲ್ಲಿ ಫೀಸ್ ತಗೋತಿದ್ದಾರೆ ಟ್ವೆಂಟಿ ರುಪೀಸ್ ಪರ್ ಹೆಡ್. ಗೊತ್ತಿಲ್ಲ ವಿಡಿಯೋ ಮಾಡಕ್ಕೆ ಬಿಡ್ತಾರಾ ಇಲ್ವಾ ಒಳಗೆ ಅಂತ. ಡಿಜಿಟಲ್ ಪೇಮೆಂಟು ಇಲ್ಲಿ ಸ್ಕ್ಯಾನ್ ಮಾಡಿ ಇಪ್ಪತ್ತು ರೂಪಾಯಿ ಪರ್ ಹೆಡ್ ಪೇ ಮಾಡಬೇಕು. ಒಂದು ಸರಿ ಐದು ಜನಕ್ಕಷ್ಟೇ ಪೇ ಮಾಡೋಕ್ಕಾಗೋದು. ಸೊ ನಾವು ಟೋಟಲ್ ಏಳು ಜನ ಇದ್ವಿ. ಸೊ ಐದು ಜನಕ್ಕೆ ಒಂದು ಸರಿ, ಇಬ್ಬರಿಗೆ ಇನ್ನೊಂದು ಸರಿ, ಟೋಟಲ್ ಒನ್ ಫೋರ್ಟಿ ರುಪೀಸ್ ಆಯಿತು. ಅವ್ರನ್ನ ಪಾರ್ಕಿಂಗ್ ಯಾಕೆ ಅಷ್ಟು ಚಾರ್ಜ್ ಮಾಡಿದ್ದೀರಾ, ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಅದು ಗ್ರಾಮ ಪಂಚಾಯತಿಗೆ ಸೇರಿದ್ದು, ಈ ದೇವಸ್ಥಾನ ಸೆಂಟ್ರಲ್ ಗೌರ್ಮೆಂಟ್ ಸೇರಿದ್ದು ಅಂತ. ಇದು ಯಾವ ಥರ ರೂಲೋ ಗೊತ್ತಿಲ್ಲ, ನೋಡಬೇಕು.
ಆ ಪ್ಯಾಂಟ್ ಹರ್ದೋಗುತ್ತೆ.
ತುಂಬ ಶನಿವಾರ ಇರೋದ್ರಿಂದ ತುಂಬ ಜನ ಇದ್ದಾರೆ ಇವತ್ತು. ಸ್ವಲ್ಪ ಕ್ರೌಡೆಡ್ ಇದೆ. ಸೊ ಚಪ್ಪಲ್ನ ಬಿಡೋಕ್ಕೆ ಜಾಗ ಬಿಡ್ತಿದ್ದೀವಿ. ದೇವಸ್ಥಾನದ ಎಂಟ್ರೆನ್ಸ್ ಇದು. ಈ ಪವಿತ್ರ ಸ್ಮಾರಕಗಳ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸೇರ್ಪಡಿಸಲಾಗಿದೆ. ವಿಶ್ವ ಸ್ಮಾರಕಗಳ ಸಂರಕ್ಷಣೆಗೆ ಸಂಬಂಧಿಸಿದ ಸಾಂಸ್ಕೃತಿಕ ಅಥವಾ ನೈಸರ್ಗಿಕ ಪರಂಪರೆಯ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನ ಸಮಾವೇಶದಲ್ಲಿ ದಾಖಲಿಸಿರುವ ಈ ಸ್ಮಾರಕಗಳು ಎಲ್ಲ ಮಾನವೀಯತೆಯ ಪ್ರಯೋಜ ಪ್ರಯೋಜನಕ್ಕಾಗಿ ಸಂರಕ್ಷಣೆಗೆ ಅರ್ಹವಾದ ಸಾಂಸ್ಕೃತಿಕ ಅಥವಾ ನೈಸರ್ಗಿಕ ತಾಣವಾಗಿ ಅಸಾಧಾರಣ ಸಾರ್ವತ್ರಿಕ ಮೌಲ್ಯವನ್ನು ದೃಢೀಕರಿಸುತ್ತವೆ.
ಹೊಯ್ಸಳ ಕಲಾ
ಹಾಗೆ ಒಳಗಡೆ ಹೋಗ್ತಾ ಬಲಗಡೆ ಒಂದು ಧ್ವಜಸ್ತಂಭ ಇದೆ. ಸೋಮನಾಥಪುರದ ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಲೆಫ್ಟ್ ಸೈಡ್ ಬಂದು ಒಂದು ಶಾಸನ ಶಿಲೆ ಇದೆ. ಅಲ್ಲಿ ಹೊಯ್ಸಳರ ಬಗ್ಗೆ, ಅದನ್ನು ಕಟ್ಟಿಸಿದವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ. ಆ್ಯಂಡ್ ಸ್ಕ್ಯಾನರ್ ಮೂಲಕ ನೀವು ಸ್ಕ್ಯಾನ್ ಮಾಡಿದ್ರೆ ಅದರ ಡೀಟೇಲ್ಸ್ನ ಪಡ್ಕೋಬೋದು. ಇದು ತ್ರಿಕೂಟ ಸ್ಟೈಲಲ್ಲಿರೋದು, ಅಂದರೆ ಸ್ಟಾರ್ ಆರ್ಕಿಟೆಕ್ಚರಲ್ಲಿ. ಆರ್ಕಿಟೆಕ್ಚರು ಸ್ಟಾರ್ ಬೇಸ್ಮೆಂಟ್ ಇದೆ, ತುಂಬ ಚೆನ್ನಾಗಿದೆ ಆರ್ಕಿಟೆಕ್ಚರ್ಸ್. ಆ್ಯಂಡ್ ಎಷ್ಟು ಈಗ ಮಿಷಿನ್ ಎಲ್ಲ ಇದ್ರೂ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ನೀಟಾಗಿ ಎಷ್ಟು ಪ್ರಿಸೈಸ್ ಆಗಿ ಇವರು ಸ್ಕಲ್ಪ್ಚರ್ನ ಕೆತ್ತಿದ್ದಾರೆ. ಬಟ್ ಅದೇ ನೋಡಿ ಈಗಿನ ಕಾಲದ ಜನ ಎಲ್ಲಿ ಸ್ಕಲ್ಪ್ಚರ್ ಮಾಡಿದ್ದಾರೆ, ಏನೇನು ನೇಮ್ಸ್ಗಳು, ಇವ್ರಿಗೆ ಏನು ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ವಾ, ಇದು ಮತ್ತೆ ಈ ಥರದನ್ನ ಅವ್ರ ಕೈಲಿ ರೀಕನ್ಸ್ಟ್ರಕ್ಟ್ ಮಾಡೋಕ್ಕಾಗತ್ತಾ ನೋಡಿ, ಹೇಗೆ ಯಾವ ಥರ ಇವರು ಇದನ್ನು ಸ್ಪಾಯಲ್ ಮಾಡಿದ್ದಾರೆ ಅಂತ ಅಂದರೆ, ನೋಡಿ ನೋಡಿ ಇಲ್ಲಿ ಯಾವ ಥರ ಹಾಳು ಮಾಡಿದ್ದಾರೆ ಸ್ಕಲ್ಪ್ಚರ್ನೆಲ್ಲ. ತುಂಬ ನೋವಾಗುತ್ತೆ ಇದೆಲ್ಲ ನೋಡಿದ್ರೆ, ಇಂಥ ಒಳ್ಳೊಳ್ಳೆ ಸ್ಕಲ್ಪ್ಚರು ಇದೆಲ್ಲ ನೋಡಿದ್ರೆ ಜನಗಳನ್ನ ಮನಸ್ಥಿತಿ ಅರ್ಥ ಆಗುತ್ತೆ ಇಲ್ಲಿಗೆ. ನೋಡಿ, ಪ್ರತಿ ಕಂಬದಲ್ಲೂ ಕೂಡ ಈ ಥರ ಸ್ಕ್ರ್ಯಾಚಸ್ಸು ಈ ಥರ ಮಾಡಿದ್ದಾರೆ. ಯಾವ ಮಾನ್ಯುಮೆಂಟ್ನು ಉಳಿಸಲ್ಲ ನಮ್ಮ ಜನ. ಗೊತ್ತಿಲ್ಲ ಯಾಕೆ ಅವ್ರ ಮನಸ್ಥಿತಿ ಹೇಗಿರುತ್ತೆ ಇದನ್ನೆಲ್ಲ ಮಾಡುವಾಗ ಅಂತ. ನಿಜವಾಗ್ಲೂ ಅವ್ರವ್ರ ಮನಸ್ಸಿಗೆ ಬರಬೇಕು, ಈ ಥರ ಮಾಡಬಾರ್ದು ನಾವು, ಇದೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ತಕ್ಕಂಥ ಆಸ್ತಿ ಇದೆ ಅಲ್ವಾ, ನಾವು ಉಳಿಸೋ ಆಸ್ತಿ. ದೀಪ ಹಚ್ಚೋಕ್ಕೆ ಆಗಿನ ಕಾಲದಲ್ಲಿ ಇಲ್ಲಿ ಮಣ್ಣಿನ ದೀಪ ಹಚ್ತಿರ್ಲಿಲ್ಲ ಅನ್ಸುತ್ತೆ. ಇಲ್ಲಿ ಎಣ್ಣೆ ಹಾಕಿ ಬತ್ತಿ ಹಾಕಿ ಇಲ್ಲಿ ಅಂಟಿಸ್ತಿದ್ರು ಅನ್ಸುತ್ತೆ. ಇದು ನನ್ನ ಅಸಂಪ್ಷನ್ ಅಷ್ಟೇ. ಪ್ರತಿಯೊಬ್ಬರು ಜೈನ ದಿಗಂಬರರಿಗೂ ಒಂದೊಂದು ಗುಡಿ ಥರ ಮಾಡಿ ಲಾಕ್ ಮಾಡಿದ್ದಾರೆ. ಕೆಲವೊಂದು ಡೆಮಾಲಿಷ್ ಆಗಿದೆ, ಕೆಲವೊಂದರಲ್ಲಿ ಏನೂ ಇಲ್ಲ. ನೋಡಿ ಇಲ್ಲೂ ಅಷ್ಟೇ ಎಲ್ಲ ಖಾಲಿ ಖಾಲಿ ಇದೆ, ಕೆಲವೊಂದು ಡೆಮಾಲಿಷೇ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ದೀಪ ಹಚ್ಚೋಕ್ಕೆಲ್ಲ ಸ್ಟ್ರಕ್ಚರ್ಸ್ ಸಿ ಒಳಗಡೆ ಇದೆಲ್ಲ ನೋಡಿ. ಒಂದು ಹೊಸ ಅತಿಥಿನೂ ಬಂದಿದೆ ಇಲ್ಲಿಗೆ.
ஒரு முறை வந்து பாராயோ வாசலை நாடி வாராயோ, தரிசனம் இன்று தாராயோ, தோகையின் ஏக்கம் தீராயோ. நீ சரி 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 சா.
ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you so much. ಮತ್ತೆ ಸಿಗೋಣ.